ಇವತ್ತು ಒಂದು ಸಾಮಾನ್ಯ ಅನುದಾನಿತ ಶಿಕ್ಷಣ ಸಂಸ್ಥೆಯ ಶಿಕ್ಷಕಿಯ ನಿವೃತ್ತಿ ಕಾರ್ಯಕ್ರಮಕ್ಕೆ ಒಬ್ಬ ಶಾಸಕರು ಬಂದು ಈ ಕಾರ್ಯಕ್ರಮವನ್ನು ಇಷ್ಟೊಂದು ಸಮಯ ಕಳೀತಾರೆ ಅಂತಂದರೆ ನಂದ ಅವರ ಜೊತೆ ಇರ್ತಕ್ಕಂಥ ಸ್ನೇಹಕ್ಕೆ ನಾವೆಲ್ಲರೂ ಮೆಚ್ಚಲೇಬೇಕು ನಿಜವಾಗ್ಲೂ ಸರ್ ನೀವು ಬಂದಿರೋದ್ರಿಂದ ಈ ಕಾರ್ಯಕ್ರಮ ಇಷ್ಟೊಂದು ಮೆರುಗು ಬಂದಿದೆ ಮತ್ತೊಮ್ಮೆ ತಮ್ಮ ಸಮಯಕ್ಕಾಗಿ ಈ ಕುಟುಂಬದ ಜೊತೆಗೆ ತಾವು ಇಟ್ಕೊಂಡಿರ್ತಕ್ಕಂಥ ನಟಸ್ಥಾನಕ್ಕೆ ತಮ್ಮ ಸಮಯಕ್ಕಾಗಿ ತುಂಬ ಹುದೇ ಧನ್ಯವಾದಗಳು ಅರ್ಪಿಸ್ತೇನೆ ಕಾರ್ಯಕ್ರಮದ ಆಸೀನರಾಗಿರ್ತಕ್ಕಂತಹ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂತಹ ಪ್ರದೀಪ್ ಈಶ್ವರರವರೇ ಇವತ್ತು ಬಹುಶಃ ಆ ದೂರದೃಷ್ಟಿನೇ ಸಿ ವೆಂಕಟರಾಯಪ್ಪನವರು ಹಿಂದೆ ಹೋಗಿದ್ದಿದ್ರೆ ಇಷ್ಟೊಂದು ಜನ ಚಿಕ್ಕಬಳ್ಳಾಪುರದಲ್ಲಿ ಶಿಕ್ಷಿತರಾಗ್ತಾ ಇರಲಿಲ್ಲ ಇಷ್ಟೊಂದು ಜನ ಶಿಕ್ಷಣವನ್ನ ವೃತ್ತಿಯಾಗಿ ಆಯ್ಕೆ ಮಾಡ್ಕೊತಾ ಇರಲಿಲ್ಲ ಅಥವಾ ಇವತ್ತು ಅವರ ಮಕ್ಕಳು ದೇಶ ವಿದೇಶಗಳಲ್ಲಿ ಇವತ್ತು ಒಳ್ಳೆಯ ಸ್ಥಾನದಲ್ಲಿ ಇದ್ದಾರೆ ಅಂತಂದ್ರೆ ಅವತ್ತು ಅವರು ಮಾಡಿದಂತ ಆಲೋಚನೆಗೆ ಅವರ ದೂರದೃಷ್ಟಿಗೆ ಮತ್ತೊಮ್ಮೆ ನಾವೆಲ್ಲರೂ ಒಂದು ಜೋರು ಚಪ್ಪಾಳೊಂದಿಗೆ ದಿವಾನಂದ ಅವರಿಗೆ ಒಂದು ಧನ್ಯವಾದಗಳನ್ನು ತಿಳಿಸೋಣ ಅಂತ ಬಯಸ್ತೇನೆ ಇವತ್ತು ಸನ್ಮಾನ್ಯ ಶಾಸಕರಾದ ಪ್ರದೀಪ್ ಈಶ್ವರ್ರವರು ವೇದಿಕೆ ಮುಖಾಂತರ ಚಿಕ್ಕಬಳ್ಳಾಪುರದ ಒಂದು ಒಳ್ಳೆಯ ರಸ್ತೆಗೆ ದಿವಂಗತ ಸಿ ವಿ ವೆಂಕಟರಾಯತ್ನವರ ಹೆಸರನ್ನ ಇಡ್ತೀವಿ ಅಂತ ಹೇಳಿದ್ದಾರೆ ಇದು ಎಲ್ಲರೂ ಸಹ ಮೆಚ್ಚಲೇಬೇಕಾದಂಥದ್ದು ಮತ್ತು ಇಷ್ಟು ಗಂಟಾ ಜನಾಂಗದ ಬಗ್ಗೆ ಮಾತನಾಡಿರ್ತಕ್ಕಂಥ ಪ್ರದೀಪ್ ಈಶ್ವರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳ ಬಂಧುಗಳ ನಾನು ಸಾಮಾನ್ಯವಾಗಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಈ ಮಾತನ್ನ ಹೇಳ್ತಾ ಇರ್ತೀನಿ ಜೀವನದಲ್ಲಿ ನೆನೆಸ್ತಕ್ಕಂಥದ್ದು ಅಂತ ಇದ್ರೆ ಅದು ಎರಡು ವೃತ್ತಿ ಅವರನ್ನ ಮಾತ್ರ ನೆನೆ ಒಂದು ವೈದ್ಯರನ್ನ ಇನ್ನೊಂದು ಶಿಕ್ಷಕರನ್ನ ನೀವು ಯಾರನ್ನೇ ಆಗ್ಲಿ ಭೇಟಿ ಮಾಡಿ ಈ ಡಾಕ್ಟರ್ ನನ್ನ ಪ್ರಾಣ ಉಳಿಸ್ದ ಅಂತ ಹೇಳ್ತಾರೆ ಅದೇ ಈ ಮೇಸ್ಟ್ರು ಅಥವಾ ಈ ಮೇಡಮ್ ನನ್ನ ಜೀವನ ರೂಪಿಸಿದ್ರು ಅಂತ ಹೇಳ್ತಾರೆ ಸೊ ಇಂತ ಒಂದು ಧನ್ಯತಾ ಭಾವ ಬಹುಶಃ ಶಿಕ್ಷಕ ವೃತ್ತಿಯಲ್ಲಿ ಇರೋವರಿಗೆ ಬಿಟ್ಟು ಬೇರೆ ಯಾರಿಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ಸನ್ಮಾನ್ಯ ಪ್ರದೀಪ್ ಈಶ್ವರವರು ಸಹ ಗರ್ವವಾಗಿ ಹೇಳ್ಬೋದು ನಾನು ಇಷ್ಟು ಜನ ಡಾಕ್ಟರ್ ಗಳನ್ನ ತಯಾರು ಮಾಡಿದ್ದೇನೆ ನಾನು ಇಷ್ಟು ಜನ ಇಂಜಿನಿಯರ್ಗಳನ್ನ ತಯಾರು ಮಾಡಿದ್ದೇನೆ ನಾನು ಇಷ್ಟು ಜನ ಇವತ್ತು ಕೆ ಎಲ್ ಎಸ್ ರವರು ಅಥವಾ ಅವರು ಹೇಳ್ತಾ ಇದ್ರು ಯಾವುದೋ ಶಿಕ್ಷಣ ಸಂಸ್ಥೆ ಮಡಿಕೇರಿನಲ್ಲಿ ಇರ್ತಕ್ಕಂಥ ಶಿಕ್ಷಣ ಸಂಸ್ಥೆನಲ್ಲಿ ಪ್ರದೀಪ್ ಈಶ್ವರವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾರೆ ಅಂತಂದ್ರೆ ಆ ಒಂದು ಧನ್ಯತಾ ಭಾವ ಶಿಕ್ಷಕ ವೃತ್ತಿಯಲ್ಲಿ ಇರೋರಿಗೆ ಬಿಟ್ಟು ಬೇರೆ ಯಾರಿಗೂ ಸಿಗಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ಅವರ ಒಂದು ಸೇವೆಯನ್ನು ಸಹ ನಿಜವಾಗ್ಲೂ ಸಹ ಪ್ರಶಂಸಿಸಬೇಕಾಗ್ತದೆ ಅವರ ಮುಂದಿನ ಜೀವನದಲ್ಲಿ ಸಹಸ್ರಾರು ಮಂದಿ ಲಕ್ಷಾಂತರ ಮಂದಿಗೆ ಈ ರೀತಿಯಾದಂತಹ ವೈದ್ಯಕೀಯ ಶಿಕ್ಷಣ ಮತ್ತು ವೈದ್ಯಕೀಯ ವೃತ್ತಿಯನ್ನು ಆಯ್ಕೆ ಮಾಡ್ಕೊಳ್ಳೋದಿಕ್ಕೆ ತಮ್ಮಿಂದ ಒಂದು ಅವಕಾಶ ಸಿಗಲಿ ಅಂತ ನಾನು ಇನ್ನಷ್ಟು ಭಗವಂತ ನಿಮಗೆ ಆಯುಧ ಆರೋಗ್ಯ ಐಶ್ವರ್ಯ ಶಕ್ತಿ ಎಲ್ಲವನ್ನೂ ನೀಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ